Justice for Soujanya. So ಸೌಜನ್ಯಗೆ ನ್ಯಾಯ ಸಿಗ್ಬೇಕಂದ್ರೆ ನಾವು ಒಂದು ಸ್ವಲ್ಪ ಕೈ ಜೋಡ್ಸೋಣ ಬರ್ರಿ ಫ್ರೆಂಡ್ಸ್.
ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಇವತ್ತಿನ ನನ್ನ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಹಾಗೆ ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು Justice for Soujanya. So ಎಲ್ಲರೂ ಹೇಳ್ತಾ ಇದ್ರಿ ಸೌಜನ್ಯ ಬಗ್ಗೆ ಮಾತಾಡ್ರಿ ಮಾತಾಡ್ರಿ ಅಂತ. ಸೊ ನಂಗೆ ಎಷ್ಟು ಗೊತ್ತೈತಿ ಇವತ್ತಿನ ವಿಡಿಯೋದಾಗ ನಾನು ಸೌಜನ್ಯ ಬಗ್ಗೆ ಒಂಚೂರು ಮಾಹಿತಿಯನ್ನು ಕೇಳಿ ಒಂಚೂರು ಮಾತಾಡಕತ್ತೀನಿ ರೀ friends.
Justice for Soujanya. So ನೋಡಿರಿ ಫ್ರೆಂಡ್ಸ್, ಸೌಜನ್ಯ ಈಕೆ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರು ತಾಲೂಕಿನ ಆಳಂದಂಗಾಡಿ ಗ್ರಾಮದವಳ್ರಿ. ಈಕೆ ಧರ್ಮಸ್ಥಳದ ನೆಗಲಿಯಲ್ಲಿ PU ಕಾಲೇಜ್ನಾಗ ಪದವಿ ಪೂರ್ವ ಶಿಕ್ಷಣ ಮಾಡುತ್ತಿದ್ಲು ರೀ. ಸೊ ಆವತ್ತಿನ ವರ್ಷ 2012 ರೀ, ಅಕ್ಟೋಬರ್ 9ರಂದ್ರಿ ಇದು ಸೌಜನ್ಯನ ಕೊನೆಯ ಈ ವಿಡಿಯೋ ಆಗಿರುತ್ತೆ ರೀ. ಯಾಕಂದ್ರೆ ಅವತ್ತಿನ ದಿನ ಆಕೆಗೆ ಆಗಿದ್ದ ಅನಾಹುತನ ಯಾರಿಂದಲೂ ಅದನ್ನು ಊಹಿಸ್ಕೊಳ್ಳಾರ್ದಂಗೆ ಆಗೈತೆ ರೀ. ಸೊ ಅದ್ರ ಬಗ್ಗೆ ನಾನು ಇವತ್ತಿಂದ ಈ ವಿಡಿಯೋ ಮೂಲಕ ನಾನು ನಿಮ್ಗೆ ಸ್ವಲ್ಪ ನನಗೆ ಎಷ್ಟು ಗೊತ್ತೈತಿ ಅದನ್ನು ನಾನು ಹೇಳಾಕತ್ತೀನಿ. ಅದ ನಂತರ ಅಕ್ಟೋಬರ್ 10ರಂದು ಅವಳ ಬಾಡಿನ ನೆಗಲಿಯ ಸಮೀಪದ ಕಾಡಿನ್ಯಾಗ ಪತ್ತೆ ಹಚ್ಚಲಾಗಿತ್ತು ರೀ. ಸೊ ಸೌಜನ್ಯ ಮೇಲೆ ಅತ್ಯಾಚಾರ ಮತ್ತು ಕೊಲೆ ನಡೆಸಲಾಗಿತ್ತು ಎಂಬುದು ಪ್ರಾಥಮಿಕ ತನಿಖೆದಾಗ ತಿಳಿದು ಬಂದಿತ್ತು ರೀ. ಸೊ ಈ ಪ್ರಕರಣದ ಸಂಬಂಧಿಸಿದಂಥ ಹಲವಾರು ಅನುಮಾನಾಸ್ಪದ ವಿಷಯಗಳನ್ನು ಮತ್ತು ರಾಜಕೀಯ ಒತ್ತಡಗಳಿದ್ದವು ಎಂದು ಸಾರ್ವಜನಿಕ ನ್ಯಾಯಕ್ಕಾಗಿ ಹೋರಾಟ ನಡೆಸಿದ್ರಿ ಎಲ್ಲರೂ. ಸೊ ಸೌಜನ್ಯ ಕುಟುಂಬ ಹಾಗೂ ಸಾರ್ವಜನಿಕರ ನ್ಯಾಯಕ್ಕಾಗಿ ಧ್ವನಿ ಹಾಕಿದ್ದಾರೆ, ಎಲ್ಲರೂ ಧ್ವನಿ ಹಾಕ್ಯಾರ ರೀ. ಸೊ ಎಲ್ರಿಗೂ ಇದನ್ನು ನಾವು ಧ್ವನಿ ಹಾಕಿದ್ರೆ ನಮ್ಮ ಮುಂದೆ ಇಂಥ ಅನಾಹುತ ಇನ್ನೊಂದು ಸಲಕ್ಕೂ ಆಗಬಾರ್ದು ಅನ್ನೋದು ಒಂದು ಎಲ್ಲರ ಒಂದು ಅಭಿಪ್ರಾಯ ರೀ. ಆಮೇಲೆ ಧರ್ಮಸ್ಥಳದ ದುರ್ಗಾ ಪರ್ವತದಾಗ ಅವಳ ಮೃತದೇಹ ಸಿಕ್ಕಿತ್ತು ರೀ. ಪ್ರಕರಣವನ್ನು ಇನ್ನಷ್ಟು ಗಂಭೀರವಾಗಿತ್ತು ರೀ. ಯಾಕಂದ್ರೆ ಹಲವಾರು ಸಂಘಟನೆಗಳು ಮತ್ತು ಜನತೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಎಂದು ಪ್ರತಿಭಟನೆ ನಡೆಸಲಾಗಿತ್ತು ಆವತ್ತಿನ ದಿನಕ್ಕೆ. ಕೆಲವೊಮ್ಮೆ CBI ತನಿಖೆಗೂ ಒತ್ತಾಯ ಮಾಡಲಾಗಿತ್ತು ರೀ. ಹಲವಾರು ವರ್ಷಗಳು ಕಳೆದರೂ ಜನತೆಗೆ ಈ ಪ್ರಕರಣದಾಗ ಪೂರ್ಣ ನ್ಯಾಯ ಸಿಕ್ಕಿಲ್ಲ ಎಂದು ಎಲ್ಲರ ಮನಸ್ಸಲ್ಲೂ ಅಭಿಪ್ರಾಯ ಮೂಡಿಸಿತ್ರಿ. ಸೊ ಸೌಜನ್ಯಾಗ ನ್ಯಾಯ ಸಿಗಲೇಬೇಕ್ರಿ ಫ್ರೆಂಡ್ಸ್. ಯಾಕಂದ್ರೆ Justice for Soujanya ಯಾವಾಗಲೂ ಇದನ್ನು ಹೋರಾಟ ಮಾಡ್ಕೊಂತನ ಬಂದ್ರಿ. ಇವತ್ತಿನವರೆಗೂ ಇದನ್ನು ಹೋರಾಟ ನಡೆಯಾಕತ್ತೈತ್ರಿ. ಹಲವು ಜನಗಳಿಂದ ಎಲ್ಲ ಮನ್ನಣೆನೂ ಆಗಿತ್ತು ರೀ. ಸೊ ಈಗ CBI ತನಿಖೆಗೂ ಹೋಗೈತಿ. ಮುಂದೆ ಏನಾಗುತ್ತಾ ಕಾದು ನೋಡೋಣ ರೀ.
In a peaceful village nestled amidst green hills, lived a bright and kind-hearted young woman named Soujanya. She was known for her honesty, intelligence, and her dream of becoming a teacher to educate poor children. One day, while returning from college, Soujanya mysteriously went missing. Her family searched everywhere and reported to the police, but the system was slow, careless, and filled with corruption. Days later, her lifeless body was found in a nearby forest. The whole village was shaken by grief and fear. At first, no real investigation happened. Authorities tried to cover up the crime, calling it a suicide. But Soujanya's parents and villagers knew the truth. She was murdered. With broken hearts but strong spirits, the villagers started a movement, Justice for Soujanya. They held candle marches, raised their voices on social media, and demanded a fair investigation. News channels started covering the story. Students, teachers, activists, and people from across